ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಭಾರೀ ಕುತೂಹಲ ಮೂಡಿಸಿದ್ದ ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶ ಬಂದಿದೆ. ಒಂದಷ್ಟು ಜನರಿಗೆ ಇದು ನಿರೀಕ್ಷಿತ ಅನಿಸ್ತಿದೆ, ಇನ್ನೊಂದಷ್ಟು ಜನರಿಗೆ ಇದು ಅತ್ಯಂತ ಅನಿರೀಕ್ಷಿತ ಫಲಿತಾಂಶ ಅಂತ ಅನಿಸ್ತಾ ಇದೆ. ಸುದೀರ್ಘ ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದಂತಹ ಆಮ್ ಆದ್ಮಿ ಹೀನಾಯ ಸೋಲನ್ನ ಕಂಡಿದೆ. ಒಂದ್ ರೀತಿಯಲ್ಲಿ ಆಮ್ ಆದ್ಮಿಗೆ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬರೋಬ್ಬರಿ ಇಪ್ಪತ್ತ ಏಳು ವರ್ಷದ ಬಳಿಕ ಬಿಜೆಪಿ ಇದೀಗ ಅಲ್ಲಿ ಅಧಿಕಾರವನ್ನ ಹಿಡಿತಾ ಇದೆ. ಮತ್ತೊಂದು ಕಾಂಗ್ರೆಸ್ ಈ ಹಿಂದೆ ಸುದೀರ್ಘ ಹದಿನೈದು ವರ್ಷಗಳ ಕಾಲ ಅಲ್ಲಿ ಅಧಿಕಾರವನ್ನು ನಡೆಸಿತ್ತು. ಅಂತಹ ಕಾಂಗ್ರೆಸ್ ಇದೀಗ ಹ್ಯಾಟ್ರಿಕ್ ಶೂನ್ಯ ಸಾಧನೆಯನ್ನ ಮಾಡಿದೆ. ಒಂದೇ ಒಂದು ಕ್ಷೇತ್ರವನ್ನ ಗೆಲ್ಲೋದಿಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಆದ್ರೆ ವೋಟ್ ಶೇರಿಂಗ್ ನಲ್ಲಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ. ಇದು ಆಮ್ ಆದ್ಮಿಗೆ ಸ್ವಲ್ಪ ಮಟ್ಟಿಗೆ ಪರಿಣಾಮವನ್ನು ಕೂಡ ಬೀರಿದೆ. ಈ ಮೂಲಕ ಆಮ್ ಆದ್ಮಿಯ ಸೋಲಿಗೆ ಕಾಂಗ್ರೆಸ್ ಕೂಡ ತನ್ನ ಕೊಡುಗೆಯನ್ನ ಕೊಟ್ಟಂತಾಗಿದೆ. ಇದೆಲ್ಲವೂ ಕೂಡ ಒಂದಷ್ಟು ಚುನಾವಣೆಗೆ ಸಂಬಂಧಪಟ್ಟಂತಹ ವಿಚಾರ. ಸೋಲಿಗೆ ಕಾರಣ ಏನು ಅದ್ಯಾವುದನ್ನು ಕೂಡ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ, ಕಾರಣ ಹಿಂದಿನ ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಒಂದು ಸಾಲಿನಲ್ಲಿ ಹೇಳುವುದಾದರೆ, ಯಾವ ಭ್ರಷ್ಟಾಚಾರವನ್ನ ವಿರೋಧಿಸಿ ಅಧಿಕಾರಕ್ಕೆ ಬಂದಿದ್ರು Aravind kejriwal, ಅದೇ ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲಿಗೆ ಹೋಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಚುನಾವಣೆಯನ್ನ ಎದುರಿಸಿ ಇದೀಗ ಅದೇ ಭ್ರಷ್ಟಾಚಾರದ ಆರೋಪವನ್ನ ಹೊತ್ತುಕೊಂಡು ಚುನಾವಣೆಯಲ್ಲಿ ಸೋಲುವಂತಾಗಿದೆ. ಇನ್ನು ಆಮ್ ಆದ್ಮಿಗೆ ಇದು ಯಾಕೆ ತೀವ್ರ ಮುಖಭಂಗ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ ಅಂದ್ರೆ, ಆಮ್ ಆದ್ಮಿಯ ಪ್ರಮುಖ ನಾಯಕರು ಅಂತ ಯಾರ್ಯಾರು ಕರೆಸಿಕೊಳ್ತಾ ಇದ್ರು, ಆಮ್ ಆದ್ಮಿ ಪಕ್ಷವನ್ನ ಹುಟ್ಟು ಹಾಕಿದಂತ Aravind kejriwal ಜೊತೆಗೆ ಮನೀಶ್ ಸಿಸೋಡಿಯಾ ಇಬ್ಬರೂ ಕೂಡ ಸೋಲನ್ನ ಕಂಡಿದ್ದಾರೆ. ಅವರ ಜೊತೆಗೆ ಸತ್ಯೇಂದ್ರ ಜೈನ್ ಸೇರಿದಂತೆ ಇನ್ನೊಂದಷ್ಟು ಘಟಾನುಘಟಿ ನಾಯಕರು ಕೂಡ ಸೋಲುಂಡಿದ್ದಾರೆ. ಹಾಲಿ ಮುಖ್ಯಮಂತ್ರಿ ಆಗಿರುವಂತಹ ಅತಿಶಿ ಸ್ವಲ್ಪದರಲ್ಲೇ ಸೋಲನ್ನ ತಪ್ಪಿಸ್ಕೊಂಡಿದ್ದಾರೆ. ಇಲ್ಲ ಅಂತಾಗಿದ್ರೆ ಅವರು ಕೂಡ ಸೋಲುವಂತಹ ಪರಿಸ್ಥಿತಿ ಅಲ್ಲಿ ಎದುರಾಗಿ ಬಿಟ್ಟಿತ್ತು. ಈ ಮೂಲಕ Aravind kejriwal ಸೋಲ್ತಾರೆ ಅಂದ್ರೆ ಅದು ಸಾಮಾನ್ಯವಾದಂತಹ ಸಂಗತಿ ಅಲ್ಲ. ಹೆಚ್ಚು ಕಡಿಮೆ ಮೂರು ಸಾವಿರ ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ದಾರೆ. ಯಾವ ಹಾಲಿ ಮುಖ್ಯಮಂತ್ರಿ ಆಗಿದ್ರು ಶೀಲಾ ದೀಕ್ಷಿತ್ ಅವರನ್ನ ಸೋಲಿಸಿದ್ದಂತ Aravind kejriwal ಇದೀಗ ಈ ಹತ್ತು ವರ್ಷದ ಬಳಿಕ ತಾವೇ ಸೋಲುವಂತ ಪರಿಸ್ಥಿತಿ ಎದುರಾಗಿದೆ. ಅದು ಕೂಡ parvesh verma ಎನ್ನುವಂತ ಬಿಜೆಪಿಯ ಕ್ಯಾಂಡಿಡೇಟ್ ಎದುರುಗಡೆ. ಅದೆಲ್ಲವನ್ನು ಕೂಡ ಮತ್ತೊಮ್ಮೆ ರಿಪೀಟ್ ಮಾಡಲ್ಲ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತಹ ಡೀಟೇಲ್ ಇದು. ಹೇಗೆ ಆಮ್ ಆದ್ಮಿ ಎನ್ನುವಂತಹ ಪಕ್ಷ ದೊಡ್ಡ ಭರವಸೆಯನ್ನ ಹುಟ್ಟು ಹಾಕಿ ಹುಟ್ಟಿಕೊಳ್ತು, ಅದಾದ ಬಳಿಕ ಅದೇ ಆಮ್ ಆದ್ಮಿ ಪಕ್ಷ ಜನರ ಭರವಸೆಯನ್ನ ಹಂತ ಹಂತವಾಗಿ ಕಳೆದುಕೊಂಡು ಇದೀಗ ದೆಹಲಿಯಲ್ಲಿ ಅಧಿಕಾರವನ್ನು ಕಳ್ಕೊಳ್ತು. ಮುಂದಿನ ದಿನಗಳಲ್ಲಿ ಆಮ್ ಆದ್ಮಿ ಪಕ್ಷವೇ ನೆಲಕಚ್ಚಿ ಹೋಗುತ್ತೆ, ಮಹಾಪತನ ಆಗುತ್ತೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡ್ಲಾಗ್ತಿದೆಯಲ್ಲ. ಹಾಗಾದ್ರೆ ಹುಟ್ಟಿಕೊಂಡಿದ್ ಹೇಗೆ, ಅದಾದ ಬಳಿಕ ಈ ಡೌನ್ ಫಾಲ್ ಅನ್ನ ಕಂಡಿದ್ದು ಹೇಗೆ, ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬಂಧುಗಳು, ಅದಕ್ಕೂ ಮುನ್ನ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಆಮ್ ಆದ್ಮಿ ಪಕ್ಷ ಹುಟ್ಕೊಂಡಂತ ಸಂದರ್ಭದಲ್ಲಿ ನನಗೆ ನೆನಪಿರುವ ಹಾಗೆ ನಾನು ಕಾಲೇಜಿನಲ್ಲಿದ್ದೆ. ಆಗ್ಲೇ ನಮ್ಮೆಲ್ರಿಗೂ ಕೂಡ ಒಂದ್ ರೀತಿ ಬೇರೆ ಏನೋ ಮನೋಭಾವ. ಈಗಿರುವಂತ ಪಕ್ಷಗಳೆಲ್ಲವೂ ಕೂಡ ಭ್ರಷ್ಟ ಪಕ್ಷಗಳು, ಇವರು ಜನರನ್ನ ಕೊಳ್ಳೆ ಹೊಡಿತಿದ್ದಾರೆ, ಏನೋ ಒಂದು ಚೇಂಜಸ್ ಆಗಬೇಕು, ಈ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕನಸನ್ನ ಕಾಣ್ತಾ ಇದ್ವಿ. ಆ ಸಂದರ್ಭದಲ್ಲಿ ಈ ಅಣ್ಣಾ ಹಜಾರೆ, Aravind kejriwal ಇವರೆಲ್ಲರ ಹೆಸರು ಜೋರಾಗಿ ಕೇಳಿ ಬರೋದಕ್ಕೆ ಶುರುವಾಗುತ್ತೆ. ನಾವೆಲ್ಲ ಪ್ರತಿದಿನ ನ್ಯೂಸ್ ಚಾನೆಲ್ ನೋಡ್ತಿದ್ದ ಕಾರಣಕ್ಕಾಗಿ, ಪ್ರತಿದಿನ ನ್ಯೂಸ್ ಪೇಪರ್ ಅನ್ನ ಓದ್ತಿದ್ದ ಕಾರಣಕ್ಕಾಗಿ ಪದೇ ಪದೇ ಎಲ್ಲ ಹೆಸರುಗಳು ಕೂಡ ನಮ್ಮ ಕಿವಿಗೆ ಬೀಳ್ತಾ ಇತ್ತು. ಯಾವಾಗ ಈ ಹೆಸರು ಕಿವಿಗೆ ಬೀಳ್ತಾ ಇತ್ತು, ಅದಾದ ಬಳಿಕ ಅದೇ ಹೆಸರಿನ Aravind kejriwal ಆಮ್ ಆದ್ಮಿ ಎನ್ನುವಂತ ಪಕ್ಷವನ್ನ ಹುಟ್ಟು ಹಾಕಿಬಿಟ್ರು. ನಮ್ಮೆಲ್ಲರಿಗೂ ಕೂಡ ನಿರೀಕ್ಷೆ ದುಪ್ಪಟ್ಟು. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಹಾಗನ್ಸಿತ್ತು ಎಲ್ಲ ಗೊತ್ತಿಲ್ಲ, ನಾನು ಸೇರಿದಂತೆ ನನ್ನಷ್ಟು ನನ್ನ ಜೊತೆಗಿದ್ದಂಥ ಒಂದಷ್ಟು ಸಂಗಡಿಗರಿಗೆ ಅಥವಾ ನಮ್ಮದೇ ಒಂದೇ ಮನಸ್ಥಿತಿ ಇದ್ದಂಥವ್ರಿಗೆ ಎಲ್ರಿಗೂ ಕೂಡ ಭಾರಿ ನಿರೀಕ್ಷೆ ಬಂದು ಬಿಡ್ತು ಈ ಪಕ್ಷದ ಬಗ್ಗೆ. ಏನೋ ಮಾಡಿಬಿಡ್ತಾರೆ, ಏನೋ ಬದಲಾವಣೆ ಮಾಡ್ಬಿಡ್ತಾರೆ, ಒಂದೊಳ್ಳೆ ಪರ್ಯಾಯ ಪಕ್ಷ ಹುಟ್ಕೊಂಡು ಬಿಡ್ತು, ಭ್ರಷ್ಟಾಚಾರದ ವಿರುದ್ಧ ಇವರು ಸಿಡ್ದೆದ್ದು ಬಿಡ್ತಾರೆ, ಹಾಗ್ ಮಾಡ್ತಾರೆ ಹೀಗ್ ಮಾಡ್ತಾರೆ, ಈ ಇಂಥ ಎಲ್ಲ ಕನಸನ್ನ ನಾವು ಕೂಡ ಕಾಣೋದಕ್ಕೆ ಶುರು ಮಾಡ್ಕೊಂಡ್ವಿ. ನಾನು ಕೂಡ ಅದಾದ ಬಳಿಕ ನನಗೆ ವೋಟ್ ಮಾಡುವಂತ ಹಕ್ಕು ಯಾವಾಗ ಬಂತೋ, ಅದಾದ ಬಳಿಕ ಯಾವ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಎದುರಾಯ್ತು, ನಾನು ವೋಟ್ ಮಾಡುವಂತ ಕ್ಷೇತ್ರದಲ್ಲಿ ಆಮ್ ಆದ್ಮಿಯ ಕ್ಯಾಂಡಿಡೇಟ್ ಇದ್ದಂತ ಸಂದರ್ಭದಲ್ಲಿ ನಾನು ಪ್ರತಿ ಎಲೆಕ್ಷನ್ ಅಲ್ಲೂ ಕೂಡ ವೋಟ್ ಮಾಡಿದ್ದು ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗೆ. ಅಷ್ಟರ ಮಟ್ಟಿಗೆ ನನಗೆ ಭರವಸೆ ಅಥವಾ ಅಷ್ಟರ ಮಟ್ಟಿಗೆ ಈ ಪಕ್ಷದ ಬಗ್ಗೆ ಏನೋ ಒಂದು ಕನಸನ್ನ ನಾನು ಕಾಣ್ತಾ ಇದ್ದೆ. ಜೊತೆಗೆ ನಿಮ್ಮಲ್ಲೂ ಸಾಕಷ್ಟು ಜನ ಆ ರೀತಿಯಾದಂತಹ ಕನಸನ್ನ ಕಂಡಿರಬಹುದು ಈ ಪಕ್ಷದ ಬಗ್ಗೆ. ಅಂದ್ರೆ ಎಲ್ಲ ಪಕ್ಷಗಳನ್ನ ನೋಡಿ ನೋಡಿ ಬೆಸತ್ತು ಹೋಗ್ಬಿಟ್ಟಿತ್ತಲ್ಲ, ಅಂತದೊಂದು ಪರ್ಯಾಯ ಪಕ್ಷ ಹುಡ್ಕೊಂಡಾಗ ಮೊದಲ ಚುನಾವಣೆಯಲ್ಲೇ ದೊಡ್ಡ ಮಟ್ಟಿಗಿನ ಗೆಲುವನ್ನ ಸಾಧಿಸಿದಾಗ ನಿರೀಕ್ಷೆ ಎಲ್ಲವೂ ಕೂಡ ದುಪ್ಪಟ್ಟಾಗಿತ್ತು. ಆದ್ರೆ ಬರ್ತಾ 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 ನಿರೀಕ್ಷೆಯನ್ನ ಕಳೆದುಕೊಳ್ಳುವ ರೀತಿಯಲ್ಲಿ Aravind kejriwal ನಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ರು. ಪಕ್ಷವೂ ಕೂಡ ಅದೇ ರೀತಿಯಾದಂಥ ವರ್ತನೆಯನ್ನ ತೋರೋದಕ್ಕೆ ಶುರು ಮಾಡ್ತು. ಅದರ ಪ್ರತಿಫಲವೇ ಇವತ್ತು ದೆಹಲಿಯ ಜನ ಆಮ್ ಆದ್ಮಿ ಪಕ್ಷವನ್ನ ಅವರದ್ದೇ ಸಿಂಬಲ್ ಆಗಿರುವಂತಹ ಪೊರಕೆಯ ಮೂಲಕವೇ ಗುಡಿಸಿ ಹಾಕಿಬಿಟ್ಟಿದ್ದಾರೆ. ಒಂದು ಕಡೆ ಚುನಾವಣೆ ಸೋಲಿಗೆ ನಾನಾ ರೀತಿಯಾದಂಥ ಕಾರಣಗಳನ್ನ ಪಟ್ಟಿ ಮಾಡಬಹುದು. ಬಿಜೆಪಿ ಆ ಏಜೆನ್ಸಿಯನ್ನ ಬಳಸ್ಕೊಳ್ತು, ಈ ಏಜೆನ್ಸಿಯನ್ನ ಬಳಸ್ಕೊಳ್ತು, ಆಪರೇಷನ್ ಕಮಲ ಮಾಡ್ತು, ಹೌದು, ಅವೆಲ್ಲವೂ ಕೂಡ ಆಗಿದೆ. ಅದರ ಆಚೆಗೂ ಕೂಡ ಜನರು ಈ ರೀ ಈ ರೀತಿಯಾಗಿ ಮ್ಯಾನ್ಪುಲೇಟ್ ಆಗ್ತಾರೆ ಅಥವಾ ಜನ ಈ ರೀತಿಯಾಗಿ ಬದಲಾಗ್ತಾರೆ ಅಥವಾ ಪಕ್ಷವನ್ನ ಬದಲಾಯಿಸಬೇಕು ಅಂತ ಯೋಚನೆ ಮಾಡ್ತಾರೆ ಅಂದ್ರೆ ಜನ ಕೂಡ ಯೋಚನೆ ಮಾಡಿದ್ದಾರೆ, ಹೌದು ಈ ಪಕ್ಷ ನಮ್ಮ ನಂಬಿಕೆಯನ್ನ ಕಳ್ಕೊಳ್ತಾ ಇದೆ, ನಾವಿಟ್ಟಂತ ಭರವಸೆಯನ್ನ ಕಳ್ಕೊಳ್ತಿದೆ ಅಂತ ಹೇಳಿ. ಹೀಗಾಗಿ ಆಮ್ ಆದ್ಮಿ ಪಕ್ಷ ಇನ್ನಾದ್ರೂ ಎಚ್ಚೆತ್ತುಕೊಳ್ಳಬೇಕು. ಇಲ್ಲ ಈಗಲೂ ಕೂಡ ಈ ಸೋಲಿಗೆ ಆ ಕಾರಣ ಈ ಕಾರಣ ಬಿಜೆಪಿ ಮತ್ತೊಂದು ಮಗದೊಂದು ಅಂತ ಚರ್ಚೆ ಮಾಡ್ತಾ ಕುಳಿತುಕೊಂಡು ಬಿಟ್ರೆ ಭಾರೀ ಭರವಸೆಯನ್ನ ಹುಟ್ಟು ಹಾಕಿದಂತ ಪಕ್ಷ ನೆಲಕಚ್ಚಿ ಹೋಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗಾಗಲೇ ಒಂದಷ್ಟು ಚರ್ಚೆ ಶುರುವಾಗಿದೆ. Aravind kejriwal ಹೀನಾಯವಾಗಿ ಸೋತಿರುವಂತ ಕಾರಣಕ್ಕಾಗಿ ಪಂಜಾಬ್ನಲ್ಲಿ ಅಧಿಕಾರದಲ್ಲಿ ಇರಬಹುದು, ಆದರೆ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಅಧಿಕಾರವನ್ನ ಕಳೆದುಕೊಂಡು ಹೇಳ ಹೆಸರೇಳದಂತೆ ಪಕ್ಷ ಹೊರಟೋಗ್ಬಿಡುತ್ತೆ ಎನ್ನುವಂತ ಚರ್ಚೆ ಈಗಾಗಲೇ ಶುರುವಾಗಿಬಿಟ್ಟಿದೆ. ಯಾಕಂದ್ರೆ ಈಗ ಆಮ್ ಆದ್ಮಿ ದೆಹಲಿಯಲ್ಲಿ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ಎಂ ಎಲ್ ಎಗಳನ್ನ ಗೆದ್ಕೊಂಡಿರಬಹುದು, ಆದ್ರೆ ಅದರಲ್ಲಿ ಎಷ್ಟು ಜನ ಆ ಪಕ್ಷದಲ್ಲೇ ಉಳ್ಕೊಳ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ.
ಬಿಜೆಪಿಯವರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆಪರೇಷನ್ ಕಮಲದಲ್ಲಿ ನಿಸ್ಸೀಮರು. ಯಾವಾಗ ಪಕ್ಷವನ್ನೇ ಕ್ಲೀನ್ ಸ್ವೀಪ್ ಮಾಡಿದ್ರು ಮಾಡಬಹುದು. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ ಸೋತೋಗ್ಬಿಟ್ಟಿದ್ದಾರೆ. ಹೀಗಾಗಿ ಇಡೀ ಪಕ್ಷವನ್ನೇ ಹೈಜಾಕ್ ಮಾಡುವಂತ ಸಾಧ್ಯತೆಗಳನ್ನು ಕೂಡ ನಾವು ಅಲ್ಲಗೆಳೆಯುವಂತಿಲ್ಲ. ಜೊತೆಗೆ ಈ ಹಿಂದೆ ಹೇಗಿತ್ತು ಅಂದ್ರೆ ಎರಡ್ ಸಾವಿರದ ಹದಿಮೂರು ಹದಿನೈದರಲ್ಲಿ ಆಮ್ ಆದ್ಮಿ ಟಿಕೆಟ್ ಕೊಟ್ಟಂತವ್ರು ಹೇಗಿದ್ರು ಅಂದ್ರೆ ಅಲ್ಲೂ ಸ್ವಲ್ಪ ಜನ ಸಾಮಾಜಿಕ ಹೋರಾಟಗಾರರು, ಸಮಾಜದ ಬಗ್ಗೆ ಬದ್ಧತೆ ಉಳ್ಳಂತವ್ರು ಅಂತವರೆಲ್ಲರೂ ಕೂಡ ಇದ್ರು. ಈ ಎರಡ್ ಸಾವಿರದ ಇಪ್ಪತ್ತಕ್ಕೆ ಬರುವ ಸಂದರ್ಭದಲ್ಲಿ ಈ ಆಮ್ ಆದ್ಮಿಗೂ ಬಿಜೆಪಿಗೂ ಕಾಂಗ್ರೆಸ್ಸಿಗೂ ಇನ್ನೊಂದು ಪಕ್ಷಕ್ಕೂ ಯಾವ ವ್ಯತ್ಯಾಸವೂ ಕೂಡ ಇಲ್ಲ. ಅವ್ರು ಯಾರ್ಯಾರು ಟಿಕೆಟ್ ಕೊಟ್ಟು ಗೆಲ್ಸ್ಕೊಂಡು ಬಂದಿದ್ದಾರೋ ಅಥವಾ ಗೆದ್ದಿಗ ಶಾಸಕರಾಗಿದ್ದಾರೋ ಬಹುತೇಕರೆಲ್ಲರೂ ಕೂಡ ಯಾವಾಗ ಬೇಕಾದ್ರೂ ಹಾರುವ ರೀತಿಯಲ್ಲಿ ಇರುವಂತವ್ರು. ಹೀಗಾಗಿ ಯಾವಾಗ ಬೇಕಾದ್ರೂ ಅವರು ಬಿಜೆಪಿಗೆ ಹಾರುವಂತ ಸಾಧ್ಯತೆಗಳನ್ನ ನಾವು ಈ ಸಂದರ್ಭದಲ್ಲಿ ತಳ್ಳಿ ಹಾಕುವಂತಿಲ್ಲ. ಈಗ ಪಕ್ಷದ ಹುಟ್ಟಿನ ವಿಚಾರಕ್ಕೆ ಬರೋಣ. ಬಂಧುಗಳೇ, ಮೊದಲಿಗೆ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಹೇಳ್ತೀನಿ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ. ಅರವಿಂದ್ ಕೇಜ್ರಿವಾಲ್ ಮೂಲತಃ ಹರಿಯಾಣ ಭಾಗದವರು, ಒಂದೊಳ್ಳೆ ಕುಟುಂಬದಲ್ಲಿ ಹುಟ್ಟದಂಥವರು. ಅದಾದ ಬಳಿಕ ಅರವಿಂದ್ ಕೇಜ್ರಿವಾಲ್ ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ಗಳಲ್ಲಿ ಎಜುಕೇಶನ್ ಅನ್ನ ಪಡೆದಂಥವರು. ಅದಾದ ನಂತರ ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅನ್ನ ಮುಗಿಸಿ ಟಾಟಾ ಸ್ಟೀಲ್ನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲೇ ದೇಶಕ್ಕೆ ಏನಾದ್ರೂ ಮಾಡಬೇಕು ಅಂತ ಕನಸನ್ನ ಕಂಡಂಥವರು. ಅರವಿಂದ್ ಕೇಜ್ರಿವಾಲ್ರ ಆರಂಭಿಕ ಕನಸುಗಳ ಬಗ್ಗೆ ಯಾರಿಗೂ ಆಕ್ಷೇಪ ಇಲ್ಲ. ಅರವಿಂದ್ ಕೇಜ್ರಿವಾಲ್ರ ಆರಂಭಿಕ ಕೆಲಸಗಳ ಬಗ್ಗೆ ಯಾರಿಗೂ ಆಕ್ಷೇಪ ಇಲ್ಲ. ಹೌದು, ದೇಶಕ್ಕೇನಾದ್ರೂ ಮಾಡಬೇಕು ಅಂತ ಕನಸನ್ನ ಕಂಡಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಓರ್ವ ಸಾಮಾನ್ಯ ವ್ಯಕ್ತಿ ಒಂದು ಪಕ್ಷವನ್ನ ಕಟ್ಟಿ ಸಿಎಂ ಆಗಿ ಇಡೀ ದೇಶಾದ್ಯಂತವೇ ಸಂಚಲನ ಮೂಡಿಸೋದಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಆ ವಿಚಾರಕ್ಕೆ ನಾವು ಅರವಿಂದ್ ಕೇಜ್ರಿವಾಲ್ರನ್ನ ಈ ಕ್ಷಣಕ್ಕೂ ಕೂಡ ಶ್ಲಾಘಿಸಲೇಬೇಕು, ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ಈ ರೀತಿಯಾಗಿದ್ದಂಥವ್ರು ಅರವಿಂದ್ ಕೇಜ್ರಿವಾಲ್. ಒಂದು ಟಾಟಾ ಸ್ಟೀಲ್ ಕಂಪನಿಯಲ್ಲಿ ಒಳ್ಳೆ ಕೆಲಸದಲ್ಲೇ ಇದ್ದಂಥವ್ರು. ಆದ್ರೆ ಏನಾದ್ರೂ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಬರೀತಾರೆ, ಅದನ್ನ ಕ್ಲಿಯರ್ ಮಾಡ್ತಾರೆ, I R S ಅಧಿಕಾರಿ ಆಗ್ತಾರೆ. ಇಂಡಿಯನ್ ರೆವೆನ್ಯೂ ಸರ್ವಿಸಸ್ ಅಂದ್ರೆ ಆದಾಯ ತೆರಿಗೆ ಇಲಾಖೆಯಲ್ಲಿ ಅವರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸವನ್ನ ಆರಂಭಿಸ್ತಾರೆ. ಅವರು ರಿಸೈನ್ ಮಾಡುವ ಸಂದರ್ಭದಲ್ಲಿ ಜಾಯಿಂಟ್ ಕಮಿಷನರ್ ಆಗಿರ್ತಾರೆ. ಎರಡು ಸಾವಿರದ ಆರರ ಸಂದರ್ಭದಲ್ಲಿ ರಿಸೈನ್ ಮಾಡ್ತಾರೆ. ಒಂದೊಳ್ಳೆ ಹುದ್ದೆ, ಒಳ್ಳೆ ಸಂಬಳ, ಕಂಫರ್ಟೇಬಲ್ ಲೈಫ್ ಎಲ್ಲವೂ ಕೂಡ ಇರುತ್ತೆ. ಆದ್ರೆ ಅದ್ರ ನಡುವೆ ನಾನು ಏನೋ ಮಾಡಬೇಕು ಎನ್ನುವಂತ ತುಡಿತ ಅವರಲ್ಲಿ ಇರುತ್ತಲ್ಲ. ಹೀಗಾಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲೇ ಸಮಾಜಕ್ಕೋಸ್ಕರ ಹೋರಾಟವನ್ನ ಆರಂಭಿಸಿ ಬಿಟ್ಟಿದ್ರು. ಹೆಚ್ಚು ಕಡಿಮೆ ಎರಡು ಸಾವಿರನೇ ಇಸುವಿಯ ಸಂದರ್ಭದಲ್ಲೇ ಇದೇ ಮನೀಶ್ ಸಿಸೋಡಿಯಾ ಜೊತೆಗೆ ಸೇರ್ಕೊಂಡು ಪರಿವರ್ತನ್ ಎನ್ನುವಂತ ಒಂದು ಸಂಘಟನೆಯನ್ನ ಹುಟ್ಟು ಹಾಕ್ತಾರೆ. ಆ ಸಂಘಟನೆಯ ಕೆಲಸ ಏನಪ್ಪಾ ಅಂದ್ರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಯಾರಿಗಾದ್ರೂ ಸರ್ಕಾರಿ ಕೆಲಸವನ್ನ ಮಾಡಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ ಅವ್ರ ಪರವಾಗಿ ನಿಂತ್ಕೊಳ್ಳೋದು, ಸರ್ಕಾರಿ ಅಧಿಕಾರಿಗಳು ಲಂಚವನ್ನ ತೆಗೆದುಕೊಳ್ತಿದ್ದಾರೆ ಅಂದ್ರೆ ಅದರ ವಿರುದ್ಧ ಹೋರಾಡೋದು. ಉದಾಹರಣೆಗೆ ಕೆ ಆರ್ ಎಸ್ ಪಕ್ಷದವ್ರು ಮಾಡ್ತಿದ್ದಾರಲ್ಲ, ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಕೆಲಸವನ್ನು ಈ ಪರಿವರ್ತನ್ ಸಂಘಟನೆ ಮಾಡ್ತಿರುತ್ತೆ. ಅದಾದ ಬಳಿಕ ಕಬೀರ್ ಎನ್ನುವಂತ ಒಂದು ಎನ್ ಜಿ ಒ ಅನ್ನ ಹುಟ್ಟು ಹಾಕ್ತಾರೆ. ಈ ಪಿ ಐ ಎಲ್ ಹಾಕೋದು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಕೋರ್ಟ್ಗೆ ಹಾಕೋದು, ಸಾರ್ವಜನಿಕರ ಪರವಾಗಿ ಕೆಲಸವನ್ನ ಮಾಡೋದು, ಇಂಥದ್ದು ಮಾಡ್ತಿರ್ತಾರೆ. ಅದರ ನಡುವೆ right to information R T I ಕೂಡ ಬರುತ್ತೆ. ಆಗ ಈ ಆರ್ ಟಿ ಐ ಅಡಿಯಲ್ಲಿ ಒಂದಷ್ಟು ಸ್ಕ್ಯಾಮ್ಗಳನ್ನ ಬಯಲಿಗೆಳೆಯೋದು, ಸರ್ಕಾರಿ ಅಧಿಕಾರಿಗಳ ಲಂಚಾವತಾರವನ್ನ ಬಯಲಿಗೆಳೆಯೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಈ ಪಿ ಡಿ ಎಸ್ ಸ್ಕ್ಯಾಮ್ ಅನ್ನ ಎಕ್ಸ್ಪೋಸ್ ಮಾಡುವಲ್ಲೂ ಕೂಡ ಇವರ ಸಂಘಟನೆ ಯಶಸ್ವಿಯಾಗಿರುತ್ತೆ. ಈ ರೇಷನ್ ಶಾಪ್ಗೆ ಸಂಬಂಧಪಟ್ಟಂತ ಸ್ಕ್ಯಾಮ್ ಅದು. ಈ ರೀತಿಯಾಗಿ ಸಮಾಜಕ್ಕೋಸ್ಕರ ದೊಡ್ಡ ಮಟ್ಟಿಗೆ ಹೋರಾಡ್ತಿರ್ತಾರೆ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ ಆಗ್ಲೇ ಜನರ ನಡುವೆ ಗುರುತಿಸ್ಕೊಳ್ಳೋಕೆ ಆರಂಭಿಸಿರ್ತಾರೆ.
ಏನೋ ಒಳ್ಳೆ ಕೆಲಸ ಮಾಡ್ತಿದ್ದಾರಪ್ಪ ಈ ಮನುಷ್ಯ, ಏನೋ ಒಳ್ಳೆ ವ್ಯಕ್ತಿ ಅಂತ ಅನಿಸ್ತಿದ್ದಾರೆ, ಸಮಾಜದ ಪರವಾಗಿ ತುಡಿತಾ ಇದೆ, ಈ ರೀತಿಯಾಗಿ ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿರ್ತಾರೆ. Aravind kejriwal ಬದುಕಿನ ಟರ್ನಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಈ ಎರಡು ಸಾವಿರದ ಹತ್ತರ ಸಂದರ್ಭ. ಆಗ ಜನ್ ಲೋಕ್ಪಾಲ್ ಮೂವ್ಮೆಂಟ್ ಆರಂಭ ಆಗಿಬಿಡುತ್ತೆ. ಅಂದ್ರೆ ಈ ಲೋಕಪಾಲ್ ಬಿಲ್ ಅನ್ನ ತರಬೇಕು ಎನ್ನುವಂತ ಒಂದು ಹೋರಾಟ ಆರಂಭ ಆಗಿರುತ್ತೆ. ಅದರಲ್ಲಿ ಪ್ರಮುಖರಾಗಿ Aravind kejriwal ಗುರುತಿಸ್ಕೊಳ್ತಾರೆ. Aravind kejriwal, ಮನೀಶ್ ಸಿಸೋಡಿಯಾ ಇವರೆಲ್ಲರೂ ಕೂಡ ಗುರುತಿಸ್ಕೊಳ್ತಾರೆ. ಆಗ ಈ ಕಾಮನ್ವೆಲ್ತ್ ಗೇಮ್ಸ್ ಇರುತ್ತಲ್ಲ, ಹಗರಣ ಇದೆಯಲ್ಲ, ಕಾಮನ್ವೆಲ್ತ್ ಗೇಮ್ಸ್ ಹಗರಣ, ಟೂ ಜಿ ಸ್ಪೆಕ್ಟ್ರಮ್ ಹಗರಣ, ಒಟ್ಟಾರೆ ಯು ಪಿ ಎ ಟೂ ಅವಧಿ ಒಂದಷ್ಟು ಹಗರಣ, ಇದೆಲ್ಲವನ್ನು ಕೂಡ ಹೈಲೈಟ್ ಮಾಡಿ ದೊಡ್ಡ ಮಟ್ಟಿಗಿನ ಒಂದು ಹೋರಾಟವನ್ನ ಆರಂಭಿಸ್ತಾರೆ. ಅದರಲ್ಲೂ ಕೂಡ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಎರಡ್ ಸಾವಿರದ ಹನ್ನೊಂದು ಇಂಡಿಯಾ ಅಗೇನೆಸ್ಟ್ ಕರಪ್ಷನ್. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಆಗ ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿದಂತ ಹೋರಾಟ. ಅಣ್ಣಾ ಹಜಾರೆ ಅದರ ನೇತೃತ್ವವನ್ನು ವಹಿಸಿಕೊಂಡ್ರೆ ಅವರಿಗೆ ದೊಡ್ಡ ಮಟ್ಟಿಗೆ ಶಕ್ತಿಯಾಗಿದ್ದು ಇದೇ Aravind kejriwal, ಕಿರಣ್ ಬೇಡಿ, ಮನೀಶ್ ಸಿಸೋಡಿಯಾ, ಹೀಗೆ ಸಾಕಷ್ಟು ಜನ ಅವರಿಗೆ ಸಾಥನ್ನ ಕೊಟ್ಟು ಬಿಡ್ತಾರೆ. ಜನ್ ಲೋಕ್ಪಾಲ್ ಬಿಲ್ಗೋಸ್ಕರ ಹೋರಾಟ ಆರಂಭ ಆಗುತ್ತೆ. ಅಣ್ಣಾ ಹಜಾರೆ ಉಪವಾಸ ಸತ್ಯಾಗ್ರಹ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ದೊಡ್ಡ ಮಟ್ಟಿಗಿನ ಹೋರಾಟ. ನಮ್ಮ ಲೋಕಾಯುಕ್ತರಾಗಿದ್ದಂಥ ಸಂತೋಷ್ ಹೆಗಡೆ ಇಂಥವ್ರು ಕೂಡ ಅದ್ರಲ್ಲಿ ಗುರುತಿಸ್ಕೊಂಡಿದ್ರು. ದೊಡ್ಡ ದೊಡ್ಡ ಸಾಮಾಜಿಕ ಹೋರಾಟಗಾರರು, ಸಮಾಜದ ಬದ್ಧತೆ ಉಳ್ಳಂತವ್ರು ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿದ್ರು. ಹೀಗಿದ್ದಂಥ ಸಂದರ್ಭದಲ್ಲಿ Aravind kejriwal ಈ ಜನ್ ಲೋಕ್ಪಾಲ್ ಬಿಲ್ಗೆ ಸಂಬಂಧಪಟ್ಟಾಗ ಜೋರಾದಂಥ ಹೋರಾಟವನ್ನು ಆರಂಭಿಸ್ತಾರೆ. ಬರ್ತಾ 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 ಅಣ್ಣಾ ಹಜಾರೆ ಲೀಡರ್ಶಿಪ್ ಇರುತ್ತಲ್ಲ, ಅದನ್ನ ಇವರು ರೀಪ್ಲೇಸ್ ಮಾಡಿಬಿಡ್ತಾರೆ. Aravind kejriwal ಆ ಹೋರಾಟದ ಮುಖ ಆಗಿಬಿಡ್ತಾರೆ. Aravind kejriwal ಪದೇ ಪದೇ ಅರೆಸ್ಟ್ ಆಗ್ತಾರೆ, ಪೊಲೀಸರ ವಿರುದ್ಧವೂ ಹೋರಾಟ ಆರಂಭ ಆಗ್ಬಿಡುತ್ತೆ. Aravind kejriwal ಎನ್ನುವಂತ ಹೆಸರು ಮಾಧ್ಯಮಗಳಲ್ಲಿ ರಾರಾಜಿಸೋದಕ್ಕೆ ಶುರುವಾಗಿಬಿಡುತ್ತೆ. ಆಗ ಅರವಿಂದ್ ಕೇಜ್ರಿವಾಲ್ಗೆ ಅನಿಸುತ್ತೆ, ನಾನು ಬರೀ ಹೀಗೆ ಹೋರಾಟವನ್ನ ಮಾಡ್ಕೊಂಡಿದ್ರೆ ಆಗೋದಿಲ್ಲ, ರಾಜಕೀಯ ಪಕ್ಷವನ್ನ ಹುಟ್ಟು ಹಾಕಬೇಕು ಅಂತ. ಆಗ ಅಣ್ಣಾ ಹಜಾರೆ ಜೊತೆಗೆ ಭಿನ್ನಾಭಿಪ್ರಾಯ ಶುರುವಾಗತ್ತೆ. ಆ ಭಿನ್ನಾಭಿಪ್ರಾಯದ ಆಚೆಗೂ ಕೂಡ ಎರಡು ಸಾವಿರದ ಹನ್ನೆರಡು ನವೆಂಬರ್ ತಿಂಗಳಲ್ಲಿ ಆಮ್ ಆದ್ಮಿ ಎನ್ನುವಂತ ಪಕ್ಷ ಹುಟ್ಕೊಂಡು ಬಿಡುತ್ತೆ. ಅಣ್ಣಾ ಹಜಾರೆಗೆ ಇಷ್ಟ ಇರೋದಿಲ್ಲ ಈ ರಾಜಕೀಯ ಪಕ್ಷವನ್ನ ಹುಟ್ಟು ಹಾಕೋದು. ಹೀಗಾಗಿ ಅವ್ರ ನಡುವೆ ಭಿನ್ನಾಭಿಪ್ರಾಯ ಶುರುವಾಗುತ್ತೆ. ಆದ್ರೆ Aravind kejriwal ಮುಂದೆ ಹೆಜ್ಜೆಯನ್ನ ಇಟ್ಟೇ ಬಿಡ್ತಾರೆ. ಅರವಿಂದ್ ಕೇಜ್ರಿವಾಲ್ಗೆ ಸಾಕಷ್ಟು ಜನ ಸಾಥನ್ನು ಕೊಡ್ತಾರೆ. ಪ್ರಶಾಂತ್ ಭೂಷಣ್, ನಾಗೇಂದ್ರ ಯಾದವ್ ಇಂಥವ್ರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಸಾಥನ್ನ ಕೊಟ್ಟು ಬಿಡ್ತಾರೆ. ಆಮ್ ಆದ್ಮಿ ಪಕ್ಷ ಹುಟ್ಕೊಂಡು ಬಿಡುತ್ತೆ. ಅಣ್ ಅರವಿಂದ್ ಕೇಜ್ರಿವಾಲ್ರಿಗೆ ಈ ಹೋರಾಟಗಳಲ್ಲಿ ಯಾವ್ಯಾವ ವರ್ಚಸ್ಸು ಸಿಕ್ಕಿತ್ತೋ ಅಥವಾ ಒಂದು ಪಬ್ಲಿಸಿಟಿ ಸಿಕ್ಕಿತ್ತೋ ಅದೆಲ್ಲವನ್ನು ಕೂಡ ರಾಜಕೀಯ ಪಕ್ಷವನ್ನ ಹುಟ್ಟು ಹಾಕುವಲ್ಲಿ ಬಳಸ್ಕೊಂಡು ಬಿಡ್ತಾರೆ Aravind kejriwal. ಬಳಸ್ಕೊಂಡಿದ್ರಲ್ಲಿ ತಪ್ಪಿಲ್ಲ ಬಿಡಿ, ಯಾವುದೊಂದು ಭರವಸೆ ಅಥವಾ ಹೋರಾಟದ ಬಗ್ಗೆ ಒಂದು ಕನಸನ್ನ ಮೂಡಿಸಿದಂಥವ್ರು Aravind kejriwal. ಆಮ್ ಆದ್ಮಿ ಪಕ್ಷ ಹುಡ್ಕೊಂಡಂತ ಸಂದರ್ಭದಲ್ಲಿ ಯಾರಿಗೂ ಕೂಡ ಅಂತಹ ನಿರೀಕ್ಷೆಯನ್ನು ಇರಲಿಲ್ಲ. ಬಿಜೆಪಿ ಕಾಂಗ್ರೆಸ್ನವರು ಕೂಡ ಅವರನ್ನು ಒಂದು ರೀತಿಯಲ್ಲಿ ತಿರಸ್ಕಾರ ಭಾವದಿಂದಲೇ ನೋಡಿದ್ರು. ಆದ್ರೆ ಎರಡ್ ಸಾವಿರದ ಹದಿಮೂರಕ್ಕೆ ದೆಹಲಿಯಲ್ಲಿ ಚುನಾವಣೆ ಎದುರಾಗತ್ತೆ. ಆ ಚುನಾವಣೆಗೆ ಸ್ಪರ್ಧೆ ಮಾಡುವುದಾಗಿ Aravind kejriwal ಘೋಷಣೆಯನ್ನ ಮಾಡ್ತಾರೆ. ಸಾಮಾಜಿಕ ಹೋರಾಟಗಾರರು, ಪತ್ರಕರ್ತರು, ವಕೀಲರು, ಈ ರೀತಿಯಾಗಿ ಸಮಾಜದ ಬದ್ಧತೆ ಉಳ್ಳಂತವರಿಗೆ ಟಿಕೆಟ್ ಅನ್ನು ಕೂಡ ಕೊಟ್ಟು ಬಿಡ್ತಾರೆ. ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಏ ಇವ್ರು ಏನು ಮಾಡ್ತಾರೆ ಎನ್ನುವ ರೀತಿಯಲ್ಲಿ ನೋಡ್ತಿರ್ತಾರೆ. ಅದರಲ್ಲೂ ಕೂಡ Aravind kejriwal ತುಂಬಾ ಧೈರ್ಯ ಮಾಡಿ ಆಗ ಭಾರಿ ಹೆಸರನ್ನ ಮಾಡಿದ್ದಂತ ಮೂರ್ ಮೂರ್ ಬಾರಿ ಮುಖ್ಯಮಂತ್ರಿ ಆಗಿದ್ದಂತ ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಎದುರು ಸ್ಪರ್ಧೆಯನ್ನ ಮಾಡಿಬಿಡ್ತಾರೆ. ಆಮ್ ಆದ್ಮಿ ಪಕ್ಷ ಹುಟ್ಕೊಂಡು ಬಹಳ ತಿಂಗಳೇನಾಗಿರೋದಿಲ್ಲ, ಹುಟ್ಕೊಂಡು ಕೆಲವೇ ಕೆಲವು ತಿಂಗಳಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ Aravind kejriwal ಶೀಲಾ ದೀಕ್ಷಿತ್ ವಿರುದ್ಧ ಗೆಲುವನ್ನ ಸಾಧಿಸ್ಬಿಡ್ತಾರೆ. ಹಾಲಿ ಮುಖ್ಯಮಂತ್ರಿಯ ವಿರುದ್ಧ ಗೆಲುವನ್ನ ಸಾಧಿಸ್ಬಿಡ್ತಾರೆ. ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಅಷ್ಟು ಮಾತ್ರ ಅಲ್ಲ, ಆಮ್ ಆದ್ಮಿ ಪಕ್ಷ ಮೊದಲ ಚುನಾವಣೆಯಲ್ಲಿಯೇ ಬರೋಬ್ಬರಿ ಇಪ್ಪತ್ತ ಎಂಟು ಸ್ಥಾನವನ್ನ ಗೆದ್ಕೊಳ್ಳುವಲ್ಲಿ ಯಶಸ್ವಿ ಆಗುತ್ತೆ. ಆಗ ಬಿಜೆಪಿ ಮೂವತ್ತೊಂದು ಸ್ಥಾನವನ್ನ ಗೆದ್ಕೊಂಡಿತ್ತು. ಅದು ಸಾಮಾನ್ಯವಾದಂತ ಸಂಗತಿ ಅಲ್ವೇ ಅಲ್ಲ. ಕಾಂಗ್ರೆಸ್ ಅನ್ನ ಶೇಕ್ ಮಾಡಿಬಿಡುತ್ತೆ ಆಮ್ ಆದ್ಮಿ. ಅಲ್ಲಿಂದ ಬಿಡಿ, ಕಾಂಗ್ರೆಸ್ ನೆಲ ಕಚ್ಚಿದ್ದು ಮತ್ತೆ ಕಂಬ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಆಗಿಲ್ಲ. ಕಾಂಗ್ರೆಸ್ ದೆಹಲಿಯಲ್ಲಿ ನೆಲ ಕಚ್ಚೋದಕ್ಕೆ ಪ್ರಮುಖ ಕಾರಣವೇ ಆಮ್ ಆದ್ಮಿ. ಕಾಂಗ್ರೆಸ್ನ ಓಟು ಅಥವಾ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಎಲ್ಲವೂ ಕೂಡ ಆಮ್ ಆದ್ಮಿಯ ಕಡೆಗೆ ಶಿಫ್ಟ್ ಆಗಿಬಿಡುತ್ತೆ. ಅಥವಾ ಈ ಸಮಾಜದ ಬಗ್ಗೆ ಒಂದು ಸಿಟ್ಟಿತ್ತಲ್ಲ, ವ್ಯವಸ್ಥೆಯ ಬಗ್ಗೆ ಆಕ್ರೋಶ ಇತ್ತಲ್ಲ, ಅದೆಲ್ಲವೂ ಕೂಡ ಆಮ್ ಆದ್ಮಿಗೆ ವೋಟ್ ಆಗಿ ಪರಿವರ್ತನೆ ಆಗಿಬಿಡುತ್ತೆ. Aravind kejriwal ಭಾರೀ ಭರವಸೆಯನ್ನ ಹುಟ್ಟು ಹಾಕಿಬಿಡ್ತಾರೆ. ಆಗ ಕಾಂಗ್ರೆಸ್ನ ಒಂದಷ್ಟು ಎಂ ಎಲ್ ಎಗಳ ಸಪೋರ್ಟ್ ಅನ್ನು ಪಡೆದು, ಇಂಡಿಪೆಂಡೆಂಟ್ ಸಪೋರ್ಟ್ ಅನ್ನು ಪಡೆದು Aravind kejriwal ಬರೀ ಮೂವತ್ತ ನಾಲ್ಕನೇ ವಯಸ್ಸಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಿಬಿಡ್ತಾರೆ. ದೇಶಾದ್ಯಂತ ಸಂಚಲನ, ದೇಶಾದ್ಯಂತ ಒಂದು ಹೊಸ ಭರವಸೆ ಎಲ್ಲವನ್ನೂ ಕೂಡ ಹುಟ್ಟಾಕ್ಬಿಡ್ತಾರೆ. ಅದಾದ ಬಳಿಕ ಕೆಲವೇ ಕೆಲವು ದಿನಗಳಿಗೆ ಅವರು ರಾಜೀನಾಮೆಯನ್ನ ಘೋಷಣೆ ಮಾಡ್ತಾರೆ. ಯಾಕಂದ್ರೆ ಪೂರ್ಣ ಬಹುಮತ ಇರೋದಿಲ್ಲ, ಆ ಜನ್ ಲೋಕ್ಪಾಲ್ ಬಿಲ್ಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಿರುತ್ತೆ, ಅದನ್ನ ಜಾರಿಗೆ ತರೋದಕ್ಕೆ ನಂಗೆ ಸಾಧ್ಯ ಆಗ್ತಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಅವ್ರು ರಾಜೀನಾಮೆಯನ್ನ ಕೊಟ್ಟು ಬಿಡ್ತಾರೆ. ಅದಾದ ಬಳಿಕ ಎರಡ್ ಸಾವಿರದ ಹದಿನೈದರ ಚುನಾವಣೆ ಎದುರಾಗುತ್ತೆ. Aravind kejriwal ಬಹಳ ಒಳ್ಳೆ ರಾಜಕಾರಣಿ, ಜಾತಿ ಧರ್ಮ ಅದ್ಯಾವ್ದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡೋದಿಲ್ಲ, ಅದರ ಆಚೆಗೆ ಜನಕ್ಕೆ ಏನು ಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಅವರು ಹುಟ್ಟು ಹಾಕಿದ್ದೆ ಈ ಉಚಿತ ಯೋಜನೆಗಳು. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣೀಕರ್ತ ಈ ಫ್ರೀ ಬೀಸ್ಗೆ Aravind kejriwal. ಬಸ್ನಲ್ಲಿ ಫ್ರೀ, ಅದು ಫ್ರೀ, ಇದು ಫ್ರೀ, ಕರೆಂಟ್ ಫ್ರೀ, ನೀರ್ ಫ್ರೀ ಎಲ್ಲವನ್ನು ಕೂಡ ಘೋಷಣೆ ಮಾಡಿಬಿಡ್ತಾರೆ. ಜನ ಕ್ಲೀನ್ ಬೋಲ್ಡ್ ಆಗಿಬಿಡ್ತಾರೆ. ಎರಡ್ ಸಾವಿರದ ಹದಿನೈದರ ಚುನಾವಣೆಯಲ್ಲಿ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಎಪ್ಪತ್ತರಲ್ಲಿ ಅರವತ್ತ ಏಳು ಸ್ಥಾನವನ್ನು ಗೆದ್ಕೊಂಡು ಬಿಡುತ್ತೆ ಬಿಜೆಪಿ, ಬರೀ ಮೂರು. ಎರಡ್ ಸಾವಿರದ ಇಪ್ಪತ್ತು ಮತ್ತೆ ರಿಪೀಟ್ ಆಗುತ್ತೆ. ಆರು ಎಪ್ಪತ್ತರಲ್ಲಿ ಅರವತ್ತ ಎರಡು ಸ್ಥಾನವನ್ನ ಗೆದ್ಕೊಂಡು ಬಿಡ್ತಾರೆ ಬಿಜೆಪಿ, ಬರೀ ಎಂಟು ಸ್ಥಾನಗಳಿಗೆ ಸೀಮಿತ ಆಗಿಬಿಡುತ್ತೆ. ಆಮ್ ಆದ್ಮಿಯ ದಿಗ್ವಿಜಯ ಮುಂದುವರೆದು ಬಿಡುತ್ತೆ. Aravind kejriwal ಕನಸು ದೊಡ್ಡದಾಗಿಬಿಡುತ್ತೆ. ದೆಹಲಿಗೆ ಮಾತ್ರ ಸೀಮಿತ ಆಗೋದು ಬೇಡ ಅಂತ ಹೇಳಿ ಇಡೀ ದೇಶಾದ್ಯಂತ ಪಕ್ಷವನ್ನ ವಿಸ್ತರಿಸೋಕೆ ಪ್ರಯತ್ನವನ್ನ ಪಡ್ತಾರೆ. ಈ ಕಡೆ ಗೋವಾ, ನಮ್ಮ ಕರ್ನಾಟಕದಲ್ಲಿ ಸಣ್ಣದಾದಂತ ಪ್ರಯತ್ನ ನಡೆಯುತ್ತೆ, ಹರಿಯಾಣ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಪ್ರಯತ್ನ ಎಲ್ಲವೂ ಕೂಡ ನಡೆಯುತ್ತೆ. ಕೊನೆಯದಾಗಿ ಪಂಜಾಬ್ನಲ್ಲಿ ಗೆಲುವನ್ನ ಸಾಧಿಸುವಲ್ಲಿ ಯಶಸ್ವಿಯಾಗಿ ಬಿಡುತ್ತಾರೆ. ಅಲ್ಲಿ ಭಗವಂತ ಮಾನ್ ಸದ್ಯ ಆಮ್ ಆದ್ಮಿಯಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ದೆಹಲಿಯ ಬಳಿಕ ಪಂಜಾಬ್ನಲ್ಲೂ ಕೂಡ ಅಧಿಕಾರಕ್ಕೆ ಇರುತ್ತೆ. ಹರಿಯಾಣದಲ್ಲಿ ಭರವಸೆಯನ್ನ ಹುಟ್ಟು ಹಾಕಿತ್ತು, ಸಾಧ್ಯ ಆಗ್ಲಿಲ್ಲ. ಗೋವಾದಲ್ಲೂ ಭರವಸೆಯನ್ನ ಹುಟ್ಟು ಹಾಕಿತ್ತು, ಸಾಧ್ಯ ಆಗ್ಲಿಲ್ಲ. ಆದ್ರೆ ಎರಡೆರಡು ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿಯುತ್ತೆ. ಒಂದಷ್ಟು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಗತ್ತೆ. ಒಂದಷ್ಟು ರಾಜ್ಯಸಭಾ ಮೆಂಬರು ಕೂಡ ಆಮ್ ಆದ್ಮಿ ಪಕ್ಷದಿಂದ ಇದ್ದಾರೆ. ಹೀಗೆ ಬಹಳ ಚೆನ್ನಾಗಿತ್ತು ಆಮ್ ಆದ್ಮಿ ಪಕ್ಷ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ.
ಆದ್ರೆ ಹೀಗಿದ್ದಂತ ಸಂದರ್ಭದಲ್ಲಿ ನಿಧಾನಕ್ಕೆ ಡೌನ್ ಫಾಲ್ ಎಲ್ಲವೂ ಕೂಡ ಶುರುವಾಗಿ ಹೋಗಿತ್ತು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅರವಿಂದ್ ಕೇಜ್ರಿವಾಲ್ರ ಸರ್ವಾಧಿಕಾರಿ ಧೋರಣೆ. ಅರವಿಂದ್ ಕೇಜ್ರಿವಾಲ್ರಿಗೂ ಕೂಡ ತಕ್ಕ ಮಟ್ಟಿಗೆ ಅಹಂಕಾರ ಬರೋದಕ್ಕೆ ಶುರುವಾಗಿಬಿಟ್ಟಿತ್ತು. ನನ್ನ ಪಕ್ಷದಲ್ಲಿ ನಾನು ಏನು ಬೇಕಾದ್ರೂ ಮಾಡ್ತೀನಿ ಎನ್ನುವಂತ ಒಂದು ಭಾವನೆ ಶುರುವಾಗಿಬಿಟ್ಟಿತ್ತು. ಹೀಗಾಗಿ ಮೊದಲು ಪ್ರಶಾಂತ್ ಭೂಷಣ್, ಯೋಗೇಂದ್ರ ಯಾದವ್, ಕುಮಾರ್ ವಿಶ್ವಾಸ್, ಅಶುತೋಷ್ ಇಂಥ ಒಳ್ಳೊಳ್ಳೆ ಲೀಡರ್ಗಳು ಆಮ್ ಆದ್ಮಿ ಪಕ್ಷದಿಂದ ಹೊರಗಡೆ ಹೋಗಿಬಿಟ್ರು. ಅವರೆಲ್ಲರೂ ಕೂಡ ಆಮ್ ಆದ್ಮಿ ಪಕ್ಷದ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿದ್ರು. Aravind kejriwal ಬದಲಾಗ್ತಿದ್ದಾರೆ ಎನ್ನುವಂತ ಆರೋಪ ಮಾಡಿದ್ರು. ಪಕ್ಷದಲ್ಲಿ ಹೈಕಮಾಂಡ್ ನಿಲುವು ಬಂದಿದೆ ಎನ್ನುವಂತ ಆರೋಪ ಮಾಡಿದ್ರು. ಕೆಲವೇ ಕೆಲವು ಮಂದಿ ಮಾತ್ರ ಆಮ್ ಆದ್ಮಿ ಪಕ್ಷವನ್ನು ನಿಯಂತ್ರಿಸುತ್ತಿದ್ದಾರೆ ಎನ್ನುವಂತ ಆರೋಪವನ್ನು ಮಾಡಿದ್ರು. ಆದ್ರೆ Aravind kejriwal ಎಚ್ಚೆತ್ತುಕೊಳ್ಳಲೇ ಇಲ್ಲ. ಎಚ್ಚೆತ್ತುಕೊಳ್ಬೇಕಾಗಿತ್ತು, ಎಚ್ಚೆತ್ತುಕೊಳ್ಳಲೇ ಇಲ್ಲ. ಆತ್ಮವಿಶ್ವಾಸದ ಆ ಅಹಂಕಾರದ ಅಲೆಯಲ್ಲಿ ತೇಲೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ಇದೇ ಸಂದರ್ಭದಲ್ಲಿ ಶೀಶ್ ಮಹಲ್ ತಮಗೋಸ್ಕರ ಒಂದು ಅರಮನೆಯನ್ನ ಕಟ್ಕೊಂಡು ಬಿಟ್ಟಿದ್ದಾರೆ ಜನರ ಹಣದಲ್ಲಿ. ನಾನು ಸಾಮಾನ್ಯರ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಇವತ್ತು ಅರಮನೆಯನ್ನ ಕಟ್ಟಿಬಿಟ್ಟಿದ್ದಾರೆ ಎನ್ನುವಂತ ವಿಚಾರವನ್ನ ಬಿಜೆಪಿ ಹೈಲೈಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತು. ಆಗ ನಿಧಾನಕ್ಕೆ ಜನ Aravind kejriwal ಮೇಲೆ ಭರವಸೆಯನ್ನ ಕಳೆದುಕೊಳ್ಳೋದಿಕ್ಕೆ ಆರಂಭಿಸಿ ಬಿಟ್ರು. ಅಲ್ಲಿಂದ ಶುರುವಾಯಿತು ಅರವಿಂದ್ ಕೇಜ್ರಿವಾಲ್ರ ಡೌನ್ ಫಾಲ್. ಅದಕ್ಕೂ ಮುನ್ನವೇ ಒಂದಷ್ಟು ಜನ ಪಕ್ಷದಿಂದ ಹೊರಗಡೆ ಹೋಗಿ ಬೇರೆ ಬೇರೆ ಎಲ್ಲ ಡೆವಲಪ್ಮೆಂಟ್ ಆಗಿತ್ತು. ಆದ್ರೆ ಯಾವಾಗ ಈ ಶೀಶ್ ಮಹಲ್ದ ಆಗ್ಬಿಡ್ತು, ಆಗ ಅರವಿಂದ್ ಕೇಜ್ರಿವಾಲ್ರ ಆ ಡೌನ್ ಫಾಲ್ ಎಲ್ಲವೂ ಕೂಡ ಶುರುವಾಗಿಬಿಡ್ತು. ಬಹಳ ದೊಡ್ಡ ಮಟ್ಟಿಗೆ ಅದು ಎಫೆಕ್ಟ್ ಆಗ್ಬಿಡ್ತು. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ ಒಂದ್ ಸಣ್ಣ ವ್ಯಾಗ್ನರ್ ಕಾರ್ನಲ್ಲಿ ಓಡಾಡ್ತಿದ್ದಂಥವ್ರು, ಯಾವಾಗ್ಲೂ ಮಫ್ಲರ್ ಅನ್ನ ಹಾಕೊಂಡು ಸಾಮಾನ್ಯ ರೀತಿಯಲ್ಲಿ ಕಾಣಿಸ್ಕೊಳ್ತಿದ್ದಂಥವ್ರು. ಆದ್ರೆ ಯಾವಾಗ ಶೀಶ್ ಮಹಲ್ ಅಂತ ಅರಮನೆಯಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಜನರ ಭರವಸೆ ಕಡಿಮೆ ಆಗೋದಕ್ಕೆ ಶುರುವಾಗಿಬಿಡ್ತು. ಅಲ್ಲಿಂದ ಡೌನ್ ಫಾಲ್. ಅದಾದ ಬಳಿಕ ಅವರದ್ದೇ ರಾಜ್ಯಸಭಾ ಮೆಂಬರ್ ಆಗಿರುವಂತಹ ಸ್ವಾತಿ ಮಲಿವಾಲ್ ನನ್ನ ಮೇಲೆ ಕಿರುಕುಳ ಆಯ್ತು ಎನ್ನುವಂತ ಆರೋಪವನ್ನು ಮಾಡಿದ್ರು. ಆಗೊಂದಷ್ಟು ಘರ್ಷಣೆ, ಸಂಘರ್ಷ, ಲೆಫ್ಟಿನೆಂಟ್ ಗವರ್ನರ್ ಜೊತೆಗೆ ನಿರಂತರವಾದಂಥ ಘರ್ಷಣೆ, ಕೇಂದ್ರ ಸರ್ಕಾರದ ಜೊತೆಗೆ ನಿರಂತರವಾದಂಥ ಘರ್ಷಣೆ, ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇತ್ತು. ಇದರ ನಡುವೆ ಈ ಅಬಕಾರಿ ಹಗರಣ ಅನ್ನೋದು ಅರವಿಂದ್ ಕೇಜ್ರಿವಾಲ್ರನ್ನ ನಲುಗುವಂತೆ ಮಾಡಿಬಿಡ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಅಬಕಾರಿ ಹಗರಣ ದೊಡ್ಡ ಮಟ್ಟಿಗೆ ಸೌಂಡ್ ಮಾಡುತ್ತೆ. ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ, Aravind kejriwal ಎಲ್ಲರೂ ಕೂಡ ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋದ್ರೂ ಕೂಡ Aravind kejriwal ರಾಜೀನಾಮೆ ಕೊಡೋದಿಲ್ಲ. ಅಲ್ಲೊಂದು ಎಡವಟ್ಟು, ಅಲ್ಲೊಂದು ಮೊಂಡುತನ ಮಾಡ್ತಾರೆ. ಜೈಲಿಂದ ಹೊರಗಡೆ ಬಂದ್ಮೇಲೆ ರಾಜೀನಾಮೆ ಕೊಡ್ತಾರೆ. ಅತಿಶಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಅಷ್ಟೊತ್ತಿಗಾಗಲೇ ಪಕ್ಷ ನಲುಗಿ ಹೋಗಿಬಿಟ್ಟಿತ್ತು. ಪಕ್ಷದ ಅಸ್ತಿತ್ವ ನಿಧಾನಕ್ಕೆ ಅಲುಗಾಡೋದಕ್ಕೆ ಶುರುವಾಗಿಬಿಟ್ಟಿತ್ತು. ಎರಡು ಸಾವಿರದ ಹದಿಮೂರರಲ್ಲಿ ದಿಢೀರ್ ರೈಸ್ ಆಗಿದ್ದಂಥ ಪಕ್ಷ ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ ಮೂರರ ಸಂದರ್ಭದಲ್ಲಿ ನಿಧಾನಕ್ಕೆ ಈ ಭ್ರಷ್ಟಾಚಾರದ ಆರೋಪ, ಹಗರಣಗಳ ಆರೋಪ, ಶೀಶ್ ಮಹಲ್ ವಿಚಾರ, ಅವರದ್ದೇ ಪಕ್ಷದ ಒಂದಷ್ಟು ನಾಯಕರು ತಿರುಗಿ ಬಿದ್ದಿದ್ದು, ಇದೆಲ್ಲದರಿಂದ down fall, down fall, down fall ಶುರುವಾಗಿಬಿಡುತ್ತೆ. ದೆಹಲಿ ಚುನಾವಣೆಯ ಸಂದರ್ಭ ಹತ್ರ ಇದ್ದಾಗಲಾದ್ರೂ ಕೂಡ Aravind kejriwal ಎಚ್ಚೆತ್ತುಕೊಳ್ಬೇಕಿತ್ತು, ಎಚ್ಚೆತ್ತುಕೊಳ್ಳಲೇ ಇಲ್ಲ. ಕೊನೆಗೆ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ತೀವ್ರ ಮುಖಭಂಗ, ಸ್ವತಃ Aravind kejriwal ಸೋಲುವಂತ ಪರಿಸ್ಥಿತಿ.
ಇದು ಆಮ್ ಆದ್ಮಿ ಎನ್ನುವಂಥ ಪಕ್ಷ ರೈಸ್ ಆಗಿ ಕೆಳಗೆ ಬಿದ್ದಂತ ಒಂದಷ್ಟು ವಿಚಾರ. ಈಗ ಮುಂದೇನು ಅಥವಾ ಎನ್ನುವಂಥ ದೊಡ್ಡ ಕ್ವಶನ್ ಮಾರ್ಕ್ ಇದೆ. ಈಗ ಮನೀಶ್ ಸಿಸೋಡಿಯಾ ಸೋತಾಗಿದೆ, Aravind kejriwal ಸೋತಾಗಿದೆ, ಸತ್ಯೇಂದ್ರ ಜೈನ್ ಸೋತಾಗಿದೆ, ಪ್ರಮುಖ ನಾಯಕರೆಲ್ಲರೂ ಕೂಡ ಸೋತಾಗಿದೆ. ಈಗ ಬಿಜೆಪಿಗೆ ಆಮ್ ಆದ್ಮಿ ಪಕ್ಷವನ್ನ ಒಡೆಯೋದಿಕ್ಕೆ ಒಳ್ಳೆ ಚಾನ್ಸು ಕೂಡ ಸಿಕ್ಕಾಗಿದೆ. ಯಾವಾಗ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಆಮ್ ಆದ್ಮಿ ಪಕ್ಷದ ಅಸ್ತಿತ್ವವೇ ಕಂಪ್ಲೀಟ್ ಅಳಸಿ ಹೋಗುವಂತ ಸಾಧ್ಯತೆಯನ್ನು ಕೂಡ ಈ ಸಂದರ್ಭದಲ್ಲಿ ಅಲ್ಲಗೆಳೆಯುವ ಹಾಗಿಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.